ಯಪ್ಪ, ಇವತ್ತು ಬೇಗ ಮುಗ್ದೋಯ್ತು ನೋಡ್ ಕೆಲಸ ಎಲ್ಲ. ನಮ್ ಸುವರ್ಣ ಇದ್ರೆ ಪಾಪ ಏನಾರು ಒಂದ್ ಮಾಡ್ಕೊಂಡ್ ಕೊಡ್ತಾ ಇರ್ತಾಳೆ, ಅವಳಿಂದಾನೇ ಪಾಪ ಬೇಗ ಕೆಲಸ ಮುಗ್ದೋಗ್ತೈತಿ.
ಅವ್ವ ಶಾರದಾ.
ಅಯ್ಯೋ ಮಾವರ, ಅಲ್ಲ ಮಾವರೇ, ಇಲ್ಲಿವರೆಗೆ ಯಾಕ್ರಿ ಬರೋಕ್ ಹೋದ್ರಿ? ಏನಾರು ಬೇಕಿದ್ರೆ ಅಲ್ಲಿಂದಾನೇ ಕರಿಬಹುದಿತ್ತಲ್ಲ. ಏನ್ ಬೇಕಂದ್ರೆ ತಂದ್ಕೊಂಡ್ ಕೊಡ್ತಿದ್ನಪ್ಪ.
ಇಲ್ಲವ, ನಂಗೇನ್ ಬೇಡ, ನಾನು ನಿನ್ನ ಹತ್ರನೇ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ.
ನನ್ನ ಹತ್ರ ಏನ್ರಿ ಮಾವರೇ, ಏನ್ ಮಾತಾಡ್ಬೇಕಿತ್ತು?
ನಿನ್ ಮಗಳ ವಿಷಯವ್ವ.
ಅದು ಅದು ನಿಮ್ಗೆ ಹೆಂಗೆ?
ಇಡೀ ಮನೆಗೆ ಗೊತ್ತವ, ಮತ್ ನಂಗ್ ಗೊತ್ತಾಗ್ದೆ ಇರ್ತೈತಿ? ಆಕಿನೇ ಬಂದು ಹೇಳಿದ್ಲು.
ನೋಡ್ರಿ, ಹಿಂಗೆಲ್ಲ ಮಾಡಿದಾನಿ ರಾಜೇಶ. ಇವನಿಗೆ ಏನ್ ಮಾಡ್ಬೇಕು ಹೇಳ್ರಿ ನೀವೇ. ಸಾಲದಕ್ಕೆ ಗೌರಿ ಮಗ ಅಂಗಡಿ ಹೋದಾಗ ಸುವರ್ಣಾಗ ಮಾತಾಡ್ಸ್ದ ಅಂತ ಹೇಳ್ಕೊಂಡು ಅವನಿಗೂ ದನಕ್ ಬಡ್ದಂಗ್ ಬಡ್ದಾನ್ ನೋಡ್ರಿ.
ಇಲ್ಲ, ಇವನಿಗೆ ಹೋಗೋ ಕಾಲನೇ ಬಂದೈತ್ ತಗೋ.
ಮಾವರೇ, ಅದಕ್ಕೆ ನಾನು ಒಂದ್ ನಿರ್ಧಾರ ಮಾಡೀನ್ರಿ, ಸುವರ್ಣಗೆ ಎಲ್ಲಾದ್ರೂ ಒಳ್ಳೆ ಕಡೆ ವರನ್ ನೋಡಿ ಮದ್ವೆ ಮಾಡ್ಬೇಕಂತ.
ಇದ್ರ ಸಂಬಂಧನೇವ ಈಗ ನಿನ್ನ ಹತ್ರ ನಾನು ಮಾತಾಡೋಕ್ ಬಂದಿದ್ದು.
ನಂಗ್ ಗೊತ್ತು ಬಿಡ್ರಿ, ಆಕೆ ಬಂದು ನಿಮ್ಮ ಹತ್ರ ಹೇಳಿರ್ತಾಳೆ, ಅಜ್ಜ ಹೋಗಿ ಮಾತಾಡ್ ಸ್ವಲ್ಪ ಅವನ ಹತ್ರ, ಹಿಂಗ ಹಿಂಗ ಮಾಡಕತ್ತಾಳ ಅಕ್ಕಿ ಅಂತ ಹೇಳ್ಕೊಂಡು. ನಂಗೆ ಗೊತ್ತಾಯ್ತು ಬಿಡ್ರಿ, ಆದ್ರೆ ನೀವ್ ಹೇಳಿದ್ರು ನಾನು ನನ್ನ ಮನಸ್ಸನ್ನ ಬದಲಾಯಿಸ್ಕೊಳಂಗಿಲ್ರಿ.
ಹಂಗಂದ್ರೆ ಹೆಂಗವ್ವ, ಪಾಪ ಕಾಲೇಜಿಗೆ ಹೊಂಟಾಳ, ಆಕಿಗೂ ಕನ್ಸು ಆಸೆ ಎಲ್ಲ ಇರ್ತಾವಲ್ಲ. ನೋಡವ್ವ ಶಾರದಾ, ನಿನ್ನ ಆತಂಕನೂ ನನಗ್ ಗೊತ್ತಾಕೈತಿ. ಹಂಗಂತ ಹೇಳ್ಕೊಂಡ್ ಪಾಪ ಕಾಲೇಜಿಗೆ ಹೋಗೋ ಹುಡುಗಿನ ಬಿಡಿಸಿ ಮದ್ವೆ ಮಾಡ್ತೀನಿ ಅಂದ್ರೆ ಹೆಂಗವ್ವ? ಬೇಡವ, ಇನ್ನೊಂದು ವರ್ಷ ಐತಿ, ಹೋಗ್ ಬರ್ಲಿ. ಆಕಿ ಕನ್ಸಿಗೆ ಅಡ್ಡ ಬರ್ಬೇಡ ನೀನು. ಆಕಿಗೆ ಓದಿ ಒಂದೇನಾರು ಕೆಲಸ ಮಾಡ್ಬೇಕಂತ ಬಾಳ ಐತಿ ಮನ್ಸಲ್ಲಿ.
ಅಯ್ಯೋ ಮಾವರೇ, ನೀವ್ ಹೇಳೋದು ನಂಗೆ ಅರ್ಥ ಆಕೈತ್ರಿ. ಆದ್ರೆ ಇವ ಮನೇಲೇ ಇದ್ದಾನೆ, ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೈ ಅಂತಾರಲ್ಲ ಹಂಗೆ. ಇವನಿಂದ ನನ್ನ ಮಗಳನ್ನ ಹೆಂಗ್ ಕಾಪಾಡ್ಕೊಳ್ಳಿ ನಾನು? ಏನ್ ಮಾಡೋಕ್ಕೂ ಹೇಸೋನಲ್ಲ.
ಅದು ಸರಿನೇ ಬಿಡವ, ಆದ್ರೆ ಆಕಿ ಜೊತೆಗೆ ನಾವೆಲ್ಲ ಇದೀವಲ್ಲ ಸುವರ್ಣ ಜೊತೆಗೆ. ಆಕಿ ಕಾಲೇಜಿಗೆ ಹೋಗುವಾಗೂ ಏನು ಒಬ್ಬಾಕಿ ಹೋಗಂಗಿಲ್ಲ, ಸುಗುಣನು ಆಕಿ ಜೊತೆ ಇರ್ತಾಳ, ಮತ್ತ್ಯಾಕ್ ಭಯ ಪಡ್ತಿ?
ಅಯ್ಯೋ ಮಾವರೇ, ಹೆಣ್ಣು ಹೆತ್ತೋರಿಗೆ ಇದೆಲ್ಲ ಇರೋದೇ ರೀ. ಹೆಣ್ಣು ಹೆತ್ತ ಮೇಲೆ ಕೆಂಡನ ಏನೋ ರೂಢಿಯಲ್ಲಿ ಕಟ್ಕೊಂಡಿರ್ತೀವಿ ಅಂತೀರಲ್ಲ, ಹಂಗೆ ನಮ್ಮ ಪರಿಸ್ಥಿತಿ. ಎಷ್ಟು ಕಣ್ಣಲ್ಲಿ ಕಣ್ಣಿಟ್ರು ಕಾದ್ರೂನು ಆಗೋದಿಲ್ರಿ. ಅದಕ್ಕೆ ಏನ್ ಬೇಡ ಬಿಡ್ರಿ, ಓದೋದು ಓದು ಏನ್ ಮಾಡ್ಬೇಕಾಗೈತ್ರಿ, ನಮ್ಗೇನ್ ಸಾಕ್ಬೇಕಾಗೈತೇನ್ರಿ ಆಕಿ? ಬ್ಯಾಡ್ರಿ, ಏನ್ ಬೇಡ. ನಾನು ನಮ್ಮ ಮನೆಯವ್ರ ಹತ್ರ ಹೇಳಿ ಲಗ್ನ ಮಾಡ್ತೀನಿ ಮಾಡ್ತೀನಿ. ನಾನು ಅಂದ್ಕೊಂಡದ್ ಮಾಡೇ ಮಾಡೋಣ. ನನ್ನ ಮಗಳ ಸುರಕ್ಷತೆ ಮುಖ್ಯ ನನಗೆ.
ಅಲ್ಲವ ಶಾರದಾ, ನಾನು ಹೇಳೋದ್ ಮಾತ್ರ ಕೇಳು.
ಇಲ್ರಿ, ಈ ವಿಷಯದಾಗೆ ಯಾರ ಮಾತು ಕೇಳಂಗಿಲ್ಲ ನಾನು. ನೋಡ್ರಿ, ಸುವರ್ಣಗೇನು ಆಗ್ಬಾರ್ದು, ನನ್ನ ಮಗಳು ಚಲೋ ಇರ್ಬೇಕು. ಇಂಥವನಿಗಂತೂ ನಾ ಕಟ್ಟಂಗಿಲ್ರಿ. ಇಲ್ಲಿದ್ರೆ ಮತ್ತೆ ಆಕಿ ಇಲ್ಲೇ ಓದು ಬರ ಅಂತ ಹಾಕೊಂಡಿದ್ರೆ ಏನಾರು ಮನ್ಸ್ ಚೇಂಜ್ ಮಾಡ್ಬಿಟ್ಟು ನೀವೆಲ್ಲ ಕಟ್ಟೋರೆ, ನಂಗೆ ಗೊತ್ತು.
ಅಲ್ಲವ, ನನ್ ಮಾತ್ ಕೇಳ.
ಇಲ್ರಿ ಮಾವರೇ, ನೀವು ತಪ್ಪಂತೂ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಅಂದ್ಕೊಂಡದ್ದೇ ಮಾಡೋಳು. ನಮ್ಮ ಮನೆಯವ್ರ ಹತ್ರ ಮಾತಾಡಿ ಒಂದ್ ಒಳ್ಳೆ ಕಡೆ ವರನ್ ಹುಡ್ಕೋಕ್ ಹೇಳ್ತೀನಿ. ಅಲ್ಲಿವರೆ ಕಾಲೇಜಿಗೆ ಹೋಗ್ಲಿ. ಇನ್ನೇನ್ ಮದ್ವೆ ಅಂತ ಹೇಳಿದ್ರೆ ಕಾಲೇಜಿಗೆ ಹೋಗೋದು ಬೇಡ, ನಾವ್ ಹೇಳ್ದಂಗೆ ಕೇಳ್ಬೇಕಾಕಿ ಅಷ್ಟೇ.
ಅವ ಶಾರದಾ, ಅಯ್ಯೋ ದೇವ್ರೆ, ಹೋಗ್ಬಿಟ್ಲಲ್ಲ.
ಅಜ್ಜ, ಅವ್ವ ನಿಂಗೆ ಬಿರ್ಗಾಳಿ ಹೋದಂಗ ಹೋದ್ಲ. ಅಜ್ಜ, ನೀ ಮಾತಾಡ್ದೆ ಅವ್ವನ ಹತ್ರ?
ಹ್ಞೂ ಹ್ಞೂನವ್ವ, ಮಾತಾಡ್ದೆ. ಆದ್ರೆ ನಿಮ್ಮವ್ವ ಯಾರ ಮಾತು ಕೇಳೋ ಪರಿಸ್ಥಿತಿಲೂ ಇಲ್ಲ. ಹಾ.
ಅಂದ್ರೆ ಅವ್ವ ಅಂದ್ಕೊಂಡಂಗೆ ನನ್ನ ಮದುವೆ ಮಾಡ್ತಾಳ ಹಂಗಾದ್ರ?
ಹ್ಞೂನವ್ವ, ಆಕಿ ಹಠ ಏನಂಬುದ ನಂಗೆ ಗೊತ್ತೈತಿ. ಆಕಿ ಅಂದ್ಕೊಂಡದ್ದು ಮಾಡೋಳೆ. ಏನ್ ಮಾಡ್ತೀಯವ್ವ, ನೀನ್ ಇಲ್ಲಿದ್ರೂ ಕಷ್ಟ ಅನುಭವಿಸ್ತಿ. ಅವೆರಡು ಪಿಶಾಚಿಗಳ ಬಾಯಿಗೆ ಸಿಕ್ಕೊಂಡು ದಿನ ಬೈಸ್ಕೊಳ್ತಿ. ಸಾಲ್ದಕ್ಕೆ ಇವನ್ ಬೇರೆ ಜೋಡಾಗಿದ್ದಾನೆ. ಬೇಡವ, ನಿಮ್ಮವ್ವ ಯೋಚನೆ ಮಾಡೋದು ಸರಿನೇ ಐತಿ. ಸುಮ್ಮನೆ ನಿಮ್ಮವ್ವ ಹೇಳ್ದಂಗೆ ಕೇಳವ್ವ. ಆಕಿ ಮಾತು ಕೇಳಿದ್ರು ಒಳ್ಳೇದ್ ನಿಂಗೆ, ಇಲ್ಲಾಂದ್ರೆ ನಿನ್ನಿಷ್ಟ.
ಅಜ್ಜ, ಅಯ್ಯೋ ಅಜ್ಜ ಹೋಗ್ಬಿಟ್ಟ. ಅಲ್ಲ, ನನ್ನ ಸಹಾಯಕ್ಕಿದ್ದ ಅಜ್ಜ ಒಬ್ಬನೇ. ಅಜ್ಜನೂ ಹಿಂಗೆ ಮಾತಾಡ್ಕೊಂಡು ಹೋಗ್ಬಿಟ್ನಲ್ಲ, ಈಗ ನನಗೆ ಯಾರು ಸಹಾಯ ಮಾಡ್ತಾರೆ? ನನಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ಈಗಲೇ ನನ್ನ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ಸುವರ್ಣ, ನಂದು ಕೆಂಪು ವೇಲ್ ಕಾಣ್ಸಕತ್ತಿಲ್ಲ, ಎಲ್ಲೈತಿ ಎಲ್ಲೈತಿ ಹುಡ್ಕೊಂಡ್ ಕೊಡು ಸ್ವಲ್ಪ. ಅದು ನಾಳೆ ಕಾಲೇಜಿಗೆ ಹಾಕೊಂಡು ಹೋಗ್ಬೇಕು. ಈಕೆ ನಾನು ಹಿಂಗೆ ಒದರ್ತಾ ಇದ್ದೀನಿ, ಕೇಳ್ಸಕತ್ತಿಲ್ಲ ಏನಕ್ಕಿಗೆ? ಓ ಮೇಡಮ್ ಏನೋ ಚಿಂತೆ ಮಾಡ್ತಾ ಇದ್ದಾರೆ. Hello hello. ಹಾ ಸುಗುಣ, ಏನೇ ಯಾಕೆ ಈ ತರ ಬಂದು ಒದರ್ದ ಕಿವಿ ಹತ್ರ? ಏನು ಡೀಪ್ ಆಗಿ ಚಿಂತೆ ಮಾಡ್ತಾ ಇದ್ದೀರಾ? ಮತ್ತೆ ಆ ಶಿವ ಏನಾದ್ರೂ ನೆನಪಾದ್ನಾ? ಏ ಚೇಚೆ, ಯಾಕೆ ಹೆಂಗ್ ಮಾತಾಡ್ತಾ ಇದ್ದಿ? ಶಿವ ಬಗ್ಗೆ ಯಾಕೆ ಹಿಂಗ್ ಮಾತಾಡ್ತಾ ಇದ್ದಿ ನೀನು? ಊರಲ್ಲೆಲ್ಲ ನಿಂದೆ ಸುದ್ದಿ ಕಣೆ. ಏನು ನನ್ ಸುದ್ದಿನಾ? ಹ್ಞೂ, ನಿನ್ನೆ ಅಂಗಡಿ ಹೋಗಿದ್ಯಲ್ಲ ಸಾಯಂಕಾಲ, ಅಲ್ಲಿ ಜಗಳ ಆದದ್ದು ಎಲ್ಲರೂ ನೋಡಿದ್ದಾರೆ. <laughs> ರಾಜೇಶ ಏನೋ ನಿನ್ ಬೆನ್ನಿಂದ ಬಿದ್ದಿದಾನಂತೆ, ನಿನ್ನ ಹತ್ರ ಶಿವು ಮಾತಾಡ್ದಕ್ಕೆ ಅವನಿಗೆ ಹಿಗ್ಗ ಮುಗ್ಗ ಹೊಡೆದ್ನಂತೆ, ಹೌದಾ? ಅದ ನಿಂಗೆ ಹೆಂಗ್ ಗೊತ್ತಾಯ್ತು? ನಂಗ ಸೂರಜ್ ಹೇಳ್ದ. ಹೌದ್ ಸುಗುಣ, ಈ ರಾಜೇಶ ನನ್ ಬೆನ್ನಿಂದ ಬಿದ್ದಿದ್ದಾನೆ. ಅಯ್ಯೋ ಒಳ್ಳೇದಾಯ್ತಲ್ಲ, ಅತ್ತೆ ಮಗ ಆಗ್ತಾನೆ, ಮದ್ವೆ ಮಾಡ್ಕೋ. ನೋಡ, ತಮಾಷೆ ತಮಾಷೆಲ್ಲ ಇರ್ಲಿ, ನನ್ನ ಹತ್ರ ತಮಾಷೆ ಮಾಡೋಕ್ ಬರ್ಬೇಡ. ಹೋಗ್ಲಿ ಬಿಡು, ಏನೋ ತಮಾಷೆ ಮಾಡ್ದೆ, ಬೇಜಾರ್ ಮಾಡ್ಕೋಬೇಡ. ಈಗ ಯಾಕೆ ಹಿಂಗ್ ಕುಂತಿ, ಏನಾಯ್ತು? ಅವಂದೊಂದ್ ದೊಡ್ಡ ತಲೆನೋವಾದ್ರೆ ಅವ್ವ ಒಂದ್ ತಲೆನೋವು ಕೊಟ್ಟಿದ್ದಾಳೆ ನಂಗೆ. ಅವ್ವನ ಏನಂತೆ? ಈ ರಾಜೇಶ ಹಿಂಗ್ ಮಾಡ್ದಕ್ಕೆ ಅವ್ವ ನನಗೆ ಬೇರೆ ಕಡೆ ಸಂಬಂಧ ನೋಡಿ ಮದ್ವೆ ಮಾಡ್ತೀನಿ ಅಂತ ಕುಂತಿದ್ದಾಳೆ. ಈ ವಿಷಯದಲ್ಲಿ ಅಪ್ಪನ ಹತ್ರನೂ ಮಾತಾಡ್ತೀನಿ ಅಂತ ಹೇಳಿದಾಳೆ. ನಾನಿನ್ನೂ ಓದ್ಬೇಕು ಸುಗುಣ, ಇಷ್ಟು ಬೇಗ ನನಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ನೀನಾರು ಅವಾಗ ಹೇಳ. ಅಯ್ಯಯ್ಯೋ, ಅವ್ವನ ಹತ್ರ ನಾ ಮಾತಾಡ್ಬೇಕಾ? ಅಯ್ಯಪ್ಪ ಬೇಡಪ್ಪ, ಏನಾರು ಒಂದ್ ತಿರುಗಿಸಿ ಹೊಡೆದ್ರೆ ಅಂದ್ರೆ ನಾನು ಅಲ್ಲೇ ಮಲ್ಕೊಂತೀನಿ ಅಷ್ಟೇ. ನನ್ನ ಸಹಾಯಕ್ಕೆ ಯಾರೂ ಇಲ್ಲ. ಅಜ್ಜನ ಹತ್ರ ಮಾತಾಡಂದೆ, ಅಜ್ಜ ಮಾತಾಡ್ದ ಅಜ್ಜನ ಮಾತು ಒಪ್ಕೊಂತಿಲ್ಲ ಅವ್ವ. ಅಜ್ಜನ ಮಾತಿಗೆ ಒಪ್ಕೊಂತಿಲ್ಲ ಅಂದ್ಮೇಲೆ ಇನ್ನು ನಾನು ಯಾವ ಲೆಕ್ಕ? ನೀನೇ ಯೋಚನೆ ಮಾಡು ಸುವರ್ಣ. ನನ್ಗನ್ಸೋ ಮಟ್ಟಿಗೆ ನೀನು ಮದುವೆ ಆಗೋದೇ ಬೆಟರು. ಯಾಕಂದ್ರೆ ಇಲ್ಲಿ ನೀನು ಅನುಭವಿಸ್ತಿರೋದು ನಾನು ನೋಡ್ತಾ ಇದ್ದೀನಲ್ಲ, ಅತ್ತೆ ಕೈಯಲ್ಲಿ ಅಜ್ಜಿ ಕೈಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತೀಯ ದಿನ. ಅದರಲ್ಲಿ ಇವನೊಬ್ಬ ತಲೆನೋವು. ಇವರಿಂದ ತಪ್ಪಿಸ್ಕೋಬೇಕಂದ್ರೆ ನೀನ್ ಮದ್ವೆ ಆಗೋದೇ ಬೆಸ್ಟ್ ಆಪ್ಷನ್ ನೋಡು. ಮದ್ವೆ ಅಂದ್ರೆ ಮಕ್ಕಳಾಟ ಅಂದ್ಕೊಂಡೆ, ನನಗಿಷ್ಟು ಬೇಗ ಆಗ್ಲಿಕ್ಕೆ ಮನ್ಸಿಲ್ಲ. ಮನ್ಸಿಲ್ವೋ ಅಥವಾ ಮನ್ಸಲ್ಲಿ ಆ ಶಿವ ಕುಂತ್ಕೊಂಡಿದಾನೋ? ಅಲ್ಲ, ನಾನು ಆಗಲಿ ನೋಡ್ತಾನೆ ಇದ್ದೀನಿ, ಶಿವ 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 ಹಚ್ಬಿಟ್ಟಲ್ಲ ಯಾಕೆ?
ಅಲ್ಲ, ನಿಂಗೆ ಯಾಕೆ ಹಂಗ ಅನ್ಸಕತೈತಿ? ನಾ ಯಾವಾಗಾದ್ರೂ ಅವನ ಹತ್ರ ಮಾತಾಡೋದು ನೋಡಿದ್ಯಾ ನೀನು? ನೀ ಮಾತಾಡಲ್ಲ ಬಿಡ್ತಾಯಿ, ಆದ್ರೆ ಅವ್ನು ನಿನ್ ಸುತ್ತಾನಲ್ಲ, ಅದು ನೋಡಿ ಕೇಳ್ದೆ. ನಿಂಗೂ ಮನ್ಸಿರ್ಬೇಕು ಅಂತ ಹೇಳ್ದೆ ಅಷ್ಟೇ. ಯವ ತಾಯಿ, ಆ ಥರ ಏನಿಲ್ಲ. ಪಾಪ ನನ್ನಿಂದ ಅವನು ಹೊಡ್ತಾ ತಿನ್ಸ್ಕೊಂಡ. ಏನೋ ಬಿಡವ, ಆದ್ರೆ ಏನ್ ಮಾಡ್ತೀಯ ಈಗ? ಮುಂದೆ ಏನು ನಿನ್ನ ನಿರ್ಧಾರ? ಅದೇ ಗೊತ್ತಾಗ್ತಾ ಇಲ್ಲ. ಅಪ್ಪನ ಎದುರಾಕೊಂಡು ಮಾತಾಡೋ ಧೈರ್ಯನೂ ನನಗಿಲ್ಲ. ಹಂಗಾದ್ರೆ ಸುಮ್ಮನೆ ಮದುವೆ ಮಾಡ್ಕೊಂಡ್ಬಿಡಲ್ಲ. ನೋಡ್ ಸುಗುಣ, ನನಗ್ ಮೊದ್ಲೇ ತಲೆ ಕೆಟ್ಟಿದೆ. ನಿಂದೇನೋ ಕೆಂಪು ಬೇಲ್ ಅಂದ್ಯಲ್ಲ, ಅಲ್ಲಿ ಟಿಜೋರಿಲಿದೆ ನೋಡು, ತಗೋ ಹೋಗು. ನೀವು ಹೋಗ್ಬಿಡು, ನನ್ಗೆ ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಬಿಟ್ಬಿಡು, ಬಿಟ್ಬಿಡು, ಹೋಗಿ ನನ್ನ ಪಾಡಿಗೆ ಬಿಟ್ಬಿಡು. ಆಯ್ತು ಆಯ್ತು, ಅದಕ್ಕೆ ಯಾಕೆ ಸಿಟ್ಟಿಗೆ ಹೇಳ್ತಿ? ಆಯ್ತು, ನಾ ಹೋಗ್ತೀನಿ ತಗೋ. ನಂದೇ ನಂಗಾಗಿದೆ ಶಿವು ಅಂತೆ, ಶಂಕರ ಅಂತೆ. ಏ ಸರಿ ಅವ್ವ, ಅಡ್ಡಾಡ್ ನಿಂತ್ಕೊಂಡ ನೋಡಲ್ಲ. ನಾನು ಸಾಂಗ್ ನೋಡ್ತಾ ಇದ್ದೀನಿ ಟಿವಿಲಿ, ನೀನ್ ನೋಡ್ರ ಅಡ್ಡ ಬಂದು ನಿಂತಿಯಲ್ಲ. ಸರಿ ಅವ್ವ. ಅಯ್ಯಯ್ಯ, ಸಾಂಗ್ ಮಸಡಿ ಹಾಕಿ. ಅಲ್ಲ ಸುಗುಣ, ಎಲ್ಲೋದ್ಲ ಆ ಸುವರ್ಣ? ಯಾರಿಗ್ ಗೊತ್ತವ, ಎಲ್ಲ ಮೂಲೆಯಲ್ಲಿ ಸೇರ್ಕೊಂಡು ಅಳ್ಕೊಂಡ್ ಕುಂತಿರ್ಬೇಕು ನೋಡು. ಹಾಕ್ ಮಸಡಿ ಮೇಲೆ ಒಂದ್ ಹೊಡೆದೆ ಅಂದ್ರೆ ಏನಿಲ್ಲ ನಿನ್ ಮುಸಡಿ, ಮತ್ತೇನಿಲ್ಲ, ಜಾಳದ ರೊಟ್ಟಿ ಆಗ್ಬೇಕು. ಆಕಿ ನಿನ್ನ ಅಕ್ಕ ಇದ್ದಾಳೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ನೋಡಿ ಮಾತೃಶ್ರೀ ಅವರೇ, ನಿಮ್ಮ ಮಗಳು ಅಂದರೆ ನಮ್ಮ ಅಕ್ಕ ಅಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಸೇರಿಕೊಂಡು ಅಳುತ್ತಾ ಕುಂತಿರಬಹುದು. ನೀವೇ ಹೋಗಿ ನೋಡಿ. ಸಾಕ ಇಷ್ಟು ಮರ್ಯಾದೆ? ಅಯ್ಯೇ, ಮಜಾಕ್ ಮಾಡ್ತೀಯೇನು ನನ್ನ ಹತ್ರನೇ? ಹಾ, ಭಾಳ ಆಯ್ತು ಬಿಡ ನಿಂದು. ನೀ ಒಂದು ಗಡತ್ತಾಗ ತಿಂದು ಬಿಟ್ಟು ಇಲ್ಲಿ ಕುಂತ ಟಿವಿ ನೋಡಕತ್ತಿ. ಅಕ್ಕಿ ಎಲ್ಲೋದ್ಲೇನ ಪಾಪ? ಹಾ, ಇನ್ನು ಉಂಡಿಲ್ಲ ಬಿಟ್ಟಿಲ್ಲ, ರಾತ್ರಿ 10 ಆಯ್ತು. ಯವ್ವ, ನಂಗೆ ನೆಮ್ಮದಿಯಾಗಿ ಟಿವಿ ನೋಡಕ್ ಬಿಡ್ ನೀನು. ಅಲ್ಲಿ ರೂಮಾಗ ಅದಾಳ ನೋಡಕ್ಕ, ಹೋಗು. ಇದನ್ ಮೊದ್ಲೇ ಬೊಗಳಕ್ ಏನಾಗಿತ್ತು ನಿಂಗೆ? ಹಾ, ಬಾ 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 ಬಾ, ಸಾಕ ಹೋಗ. ಏ ಏ ಏ ಮಾಡ್ತಾಳ ಅವತಾರಗಳ. ನೀನ್ ಆಮೇಲೆ ಬಂದು ನೋಡ್ಕೊಂತೀನಿ ತಡಿ ನಿನಗೆ. ಆಮೇಲೆ ಬಂದು ನೋಡ್ಕೊಳ್ಳುವಂತಿ. ಈಗ ಸರಿ ಅವ್ವ, ಟಿವಿಗೆ ಅಡ್ಡ ನಿಂತಿಯಪ್ಪ ಗೋಡೆ ತರ. ಟಿವಿ ಮಧ್ಯದಲ್ಲಿ ಒಂದು ಗೋಡೆ ಕಟ್ಟಿದಾರಲ್ಲ, ಹಂಗ ನಿಂತಿದ್ದಿ ನೋಡ್ ನೀನು. ಟಿವಿನೇ ಮುಚ್ಚಿಬಿಟ್ಟಿದೆ ನೀನ್ ನಿಂತದಕ್ಕೆ. ಸರಿ, ನಾ ಟಿವಿ ನೋಡ್ತೀನಿ, ಮಕ್ಕೋಬೇಕು ಮತ್ತೆ. ಅಂದ್ರೆ ನನ್ನನ್ನ ಏನಂತಾರ ಅದು, ಇಂಡೈರೆಕ್ಟ್. ಹಾ, ಇಂಡೈರೆಕ್ಟ್ ಆಗಿ ಡುಮ್ಮಿ ಅಂತಿದ್ಯಲ್ಲ ನನ್ನ. ಮತ್ತೆ ನಿನ್ನ ಡುಮ್ಮಿ ಅಂದ ಏನ ಶಿಲ್ಪಾ ಶೆಟ್ಟಿ ತರ ತೆಳ್ಳಗಿದ್ಯ ಅಂತ ಹೇಳ್ಬೇಕು? ನಾನು ನಿನ್ನ ವಯಸ್ಸಲ್ಲಿ ಶಿಲ್ಪಾ ಶೆಟ್ಟಿ ತರ ತೆಳ್ಳಗೆ ಇದ್ದೇನೆ. ಹಾ, ಈಗ ನಿಮ್ಮನ್ನ ಹೆತ್ ಬಿಟ್ಟು ಈ ತರ ಕುಂಬಳಕಾಯಿ ಆದಂಗ ಆಗ್ಬಿಟ್ಟಿದೀನಿ. ಬಂದ್ಬಿಟ್ಲೆ ಹೇಳಲಿಕ್ಕೆ ನನಗೆ. ನೋಡ್ಕೊ ಟಿವಿನ. ಹೌದು, ನಮ್ಮವ್ವ ಒಳ್ಳೆ ಮುದ್ದು ಮುದ್ದಾಗಿ ಕುಂಬಳಕಾಯಿ ತರನೇ ಇದ್ದಾಳೆ.
ಸುಗುಣ, ಅಲ್ಲ ರಾತ್ರಿ 10 ಗಂಟೆ ಆತು, ಇನ್ನೂ ಟಿವಿ ನೋಡಕತ್ತಿಯಲ್ಲ ನೀನು? ಇದಕ್ಕೆ ಆ ಕಾಲೇಜಿಗೆ ಗೀಲೇಜಿಗೆ ಹೋಗೋದಿದೆಯಾ ಇಲ್ಲ?
ಅದು ಅಪ್ಪಾಜಿ, ಅದು ಸುಮ್ಮನೆ ಹಂಗೆ ಕುಂತಿದ್ದೆ, ಹೋಗ್ಬೇಕು.
ಮತ್ತೆ ಎದ್ದು ಹೋಗಿ ಮಕ್ಕೋ ಹೋಗ. ಆ ಸುಡ್ಗಾಡು ಮೊಬೈಲ್ ಹೊತ್ಕೊಂಡು ಮಕ್ಕೋಬೇಡ ನೋಡ್ ಮತ್ತೆ. ಹಾ, ಬೇಗ ಹೇಳೋದಿಲ್ಲ ನೀವು. ಅವ್ರ ಹೆಣ್ಮಕ್ಳಾಗಿ ಎಷ್ಟೊತ್ತಿಗೆ ಎದ್ದು ಹೇಳ್ತೀರಿ? ಸೂರ್ಯ ನೆತ್ತಿಗೆ ಬಂದ್ಮೇಲೆ ಹೇಳೋದೇನ?
ಅದು ಅಪ್ಪಾಜಿ, ಆಯ್ತು ತಗೋರಿ, ಹೋಗಿ ಮಕ್ಕೊಂತೀನಿ.
ನಿಂತ್ಕೋ.
ಏನಪ್ಪಾಜಿ?
ಇದು ನಿಮ್ಮ ಅತ್ತೆ ಮಕ್ಕೊಂಡ್ಲ?
ಅಯ್ಯ, ಅತ್ತೆ ಅಜ್ಜಿ ಎಲ್ಲಿ ಮಕ್ಕೋಬೇಕಪ್ಪಾಜಿ, ಇಬ್ರು ಹರಟೆ ಹೊಡ್ಕೊಂಡು ಕುಂತಿರ್ಬೇಕು ಅಲ್ಲಿ ಜಗಲಿ ಕಟ್ಟೆ ಮೇಲೆ.
ಹೌದಾ? ಕಲ್ಯಾಣಿ, ಏ ಕಲ್ಯಾಣಿ.
ಯವ್ವ, ಅಣ್ಣ ಕರಿಯಾಕತ್ತನ್ ಬೇ.
ಏನ್ ಬೈತಾನೋ ಏನೋ ಗೊತ್ತಿಲ್ಲ. ಈ ರಾಜೇಶನ ವಿಷಯ ಗೊತ್ತಾಯ್ತಾ ಹೆಂಗೆ? ಏನ್ ಯಾರಿಗ್ ಗೊತ್ತ? ಹೋಗ್ಲಿ ಬಿಡು, ನೀ ಯಾಕೆ ಹೆದ್ರಾಗತ್ತಿ? ಹೋಗಿ ಮಾತಾಡೋಣ ಬಾ. ಹ್ಮ್, ನಡಿ ಬೇ.
ನೀ ಹೋಗವ, ನೀ ಮಕ್ಕ ಹೋಗು.
ಹ್ಞೂ ಅಪ್ಪಾಜಿ.
ಕಲ್ಯಾಣಿ.
ಅಯ್ಯಯ್ಯಯ್ಯ, ಎದಕ್ಕಲ್ಲ ರಾಮ, ಎದಕ್ಕ ನಮ್ಮಿ ಬಡಕಳಕತ್ತಿ?
ಏನಿಲ್ಬೆ, ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ?
ನೋಡವ ಕಲ್ಯಾಣಿ, ನಿನ್ನ ಮಗನಿಗೆ ನೆಟ್ಟಿಗೆ ಇಲ್ಲಿ ಮನೇಲಿ ಇರೋಕಾದ್ರೆ ಇರಂತ ಹೇಳವ, ಇಲ್ಲಾಂದ್ರೆ ನಿನ್ ಗಂಡನ ಊರಿಗೆ ಕಳ್ಸ್ಕೊಂಡ್ ಕೊಟ್ಬಿಡು. ಕೂಡದ ಅಲ್ಲಿ ಇಲ್ಲಿ ಬಿದ್ದಾಡೋದು ಇದ್ದಾಡೋದು. ಮೊನ್ನೆ ಏನೋ ಆ ಶಿವನಿಗೆ ಹೊಡೆದ್ನಂತೆ, ಹೌದು?
ಅದು ಅಣ್ಣ, ನಿಂಗೆಂಗೆ? ಇಲ್ಲಪ್ಪ, ಆ ಥರ ಏನಿಲ್ಲ ಬಿಡ. ಹಂಗೆ ಹುಡುಗರು ಹುಡುಗರ ಮಜಾಕ್ ಮಾಡ್ಬಿಟ್ಟು ಹಂಗೆ ಹೊಡೆದಿರ್ಬೇಕು ಬಿಡ. ಆ ಥರ ಏನಿಲ್ಲ, ಏನಿಲ್ಲ.
ಏನಿಲ್ಲ ಅನ್ನೋದ್ರಲ್ಲೇ ಏನೋ ಐತಿ. ಏನ್ ನಿನ್ ಮಗನ ಹಕೀಕತ್? ಕಂಡ್ಕೊಂಡವ್ರಿಗೆಲ್ಲ ಏನ್ ಹೊಡಿಯೋದವ? ಎಲ್ಲಿದಾನ ಕರಿ, ಮಾತಾಡ್ತೀನಿ.
ಏ ಹೋಗ್ಲಿ ಬಿಡಪ್ಪ ರಾಮ, ನೀ ಒಂದು ನಾವ್ ಹೇಳ್ತೀವಿ ತಗೋ, ಬುದ್ಧಿ ಹೇಳ್ತೀವಿ.
ಹಾ, ಬುದ್ಧಿ ಹೇಳೋರ್ ನೀವು. ಅಜ್ಜಿ ಅವ್ವ ಇಬ್ರು ಸೇರ್ಬಿಟ್ಟು ಅವನ ಕುಲಗಡಿಸ್ಬಿಟ್ಟಿರಿ. ಒಂದು ಒಳ್ಳೆ ನೀತಿ ಇಲ್ಲ ಅವನ್ಗೆ. ಹಾ, ಕುಡಿಯೋದು, ಎಲ್ಲೆಲ್ಲ ಬೀಳೋದು, ಜೂಜಾಡೋದು, ಸಾಲ ಮಾಡೋದು, ಅಯ್ಯೋ ಕೆಲಸ ಕಾರ್ಯ ಇಲ್ಲ. ಇನ್ನು 8 ದಿನ ಅಂತ ಹೇಳ್ಕೊಂಡು ಮನೇಲಿ ಇಟ್ಕೊಂಡು ಸಾಕೋದು. ಹಾ, ಒಂದ್ ಒಳ್ಳೆ ಕಡೆ ಕೆಲಸ ನೋಡಿದಿನಿ, ಹೋಗಿ ಕೆಲಸ ಮಾಡೋದ್ರೆ ಅದಕ್ಕೂ ತಯಾರಿಲ್ಲ. ಹೋಗ್ತಾನೆ, 2 ದಿನಕ್ಕೆ ಬಿಟ್ಟು ಓಡ್ ಬರ್ತಾನೆ. ಎದಕ್ಕೆ ಹಂಗ್ ಮಾಡಕತ್ತಾನ ಗೊತ್ತಿಲ್ಲ.
ಏ ಏನೋ ಹುಡುಗ ಬುದ್ಧಿ ಬಿಡಪ್ಪ, ಇವತ್ತ ನಾಳೆ ಸುಧಾರ್ಸ್ಕೊಂತಾನ.
ಏ ಸಾಕ್ ಸುಮ್ನಿರವ, ಏನ್ ಸುಧಾರ್ಸ್ಕೊಂತಾನ? ಯಾವಾಗಿಂದ ನೋಡಿದ್ರು ಇದ್ದಂಗೆ ಇದಾನ ಅವನು. ಎಟ್ಟು ಹೊಡ್ದೀನಿ, ಎಟ್ಟು ಬುದ್ಧಿ ಹೇಳಿನಿ, ಆದ್ರೂ ಅವ್ನು ಚಾಳಿ ಬಿಡುವಲ್ಲ. ಒಂದು ಕೆಲಸ ಮಾಡ್ತೀನಿ, ಒಂದು ಒಳ್ಳೆ ಕಡೆ ಹುಡುಗಿನ ನೋಡ್ತೀನಿ, ಕನ್ಯೆ ನೋಡ್ತೀನಿ, ಮದ್ವೆ ಯಾರು ಮಾಡಿಸ್ಬಿಡವ ಕಲ್ಯಾಣಿ. ಬಂದಾಕಿ ಆದರೂ ಹಾಂ ಅವನು ತಿದ್ದುತ್ತಾಳೋ ಏನು ಗೊತ್ತಿಲ್ಲ. ಹಾಗೆ ಮಾಡು.
ಅಯ್ಯೋ ಲಗ್ನ ಬ್ಯಾಡ ಬಿಡೋಣ, ಇಟ್ಟು ಬೇಗ ಏನಕ್ಕೆ, ಇನ್ನೂ ಸಣ್ಣವನದಾನ.
ಸಣ್ಣವನಂದ್ರೆ ತೊಟ್ಲಲ್ಲಾಗ ತೂಗಕತ್ತಿ ನೀನು? ಹಾಂ, 21 ಅಂದ್ರೆ ಮದ್ವೆ ವಯಸ್ಸು. ಹಾಂ, ಅವನಿಗೆ 22 23 ಅಲ್ಲ. ಆಗ್ಲಿ ಬಿಡು, ಬಂದಾಕಿ ಯಾರು ತಿದ್ದುತ್ತಾಳ. ಹಿಂಗೆ ಕುಡ್ದು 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 ಅವನ ಜೀವನ ಏನು ಸತ್ಯನಾಶ ಮಾಡೋಕ್ ಮಾಡಿ ಹಂಗ ನೀನು?
ಅದು ಹಂಗಲ್ಲ ಅಣ್ಣ, ಇಟ್ಟು ಬೇಗ ಲಗ್ನ ಅಂದ್ರೆ.
ಲವ್ ಪವ್ ಮಾಡ್ಯಾನ ಹೆಂಗ ಮತ್ತೆ? ಹಾ, ಹೇಳ ಸಿಗದು ತೋರಣ ಕಟ್ಬಿಡ್ತೀನಿ ಅವನ್ನ ಮತ್ತೆ.
ಅಯ್ಯೋ ಅಣ್ಣ, ಲವ್ ಮಾಡ್ಯಾನ ಅಂತ ಕೇಳ್ತಿಯಲ್ಲ, ನಿನ್ನ ಮಗಳ ಹಿಂದೆ ಬಿದ್ದಿದ್ದಾನ. ನಾನು ಏನು ಹೆಂಗೆ ಹೇಳಲಿ ನಿನಗೆ?
ಕಲ್ಯಾಣಿ, ನಿನ್ಗೆ ಕೇಳಕತ್ತೀನಿ.
ಲವ್ ಇಲ್ಲ ಇಲ್ಲ, ಹಂಗೇನಿಲ್ಲಪ್ಪ. ಏ ಇಲ್ಲಪ್ಪ, ನಾನು ಸ್ಟಿಕ್ ಆ ವಿಷಯದಲ್ಲೆಲ್ಲ. ಲವ್ ಪವ್ ಮಾಡ್ದ ಅಂದ್ರೆ ಮತ್ತೇನಿಲ್ಲ, ಕೈಕಾಲು ಮುರಿದು ಕುಳಿಸ್ಬಿಡ್ತೀನಿ.
ನೋಡವ, ಇದೇ ಫಸ್ಟ್, ಇದೇ ಲಾಸ್ಟ್. ಇನ್ನೇನಾದ್ರೂ ನಿನ್ನ ಮಗ ಈ ಥರ ಹರ್ಕತ್ ಮಾಡ್ದ ಅಂತ ಗೊತ್ತಾಯ್ತು, ನಾನು ಹಿಂದೆ ಮುಂದೆ ನೋಡೋದಿಲ್ಲ, ಮುಲಾಜೆ ಇಲ್ಲ. ನಿನ್ ಗಂಡನ ಊರಿಗೆ ಕಳಿಸ್ಬಿಡ್ತೀನಿ ಅಷ್ಟೇ. ನೀ ಒಬ್ಳೆ ಇರ್ಬೇಕಾದ್ರೆ ಇಲ್ಲಿ.
ಯವ್ವ ನೋಡ್ದೇನ್ ಬೇ, ಅಣ್ಣ ಹೆಂಗೋದ, ಹೆಂಗಂದು ಹೋದ ನೋಡು. ನನ್ನ ಮಗನ್ನ ನನ್ನ ಗಂಡನ ಊರಿಗೆ ಕಳಿಸ್ತಾನಂತ ನೋಡ ಅಣ್ಣ. ಅದ್ರ ಬದಲು ಡೈರೆಕ್ಟಾಗಿ ನೀನು ಹೋಗ ಅನ್ಬೋದಿತ್ತಲ್ಲ. ಏ ಸುಮ್ಮನಿರ್ ಕಲ್ಯಾಣಿ, ಈಟೀಟಕ್ಕೂ ತಪ್ಪು ತಿಳ್ಕೊಂತ. ನಿನ್ನ ಮಗ ಏನ್ ಸುದ್ದಿದಾನೇನ?
ಅವು ಮಾಡೋದಕ್ಕೆ ಹೇಳಿದಾನೆ ರಾಮ. ನಿನಗೇನು ನೇರವಾಗೇನು ಹೇಳಲಿಲ್ಲಲ್ಲ, ಹೋಗ ಮನೆ ಬಿಟ್ಟಂತ. ನಿನ್ನ ಮಗ ಏನಾದರೂ ಇನ್ನು ಮುಂದೆ ಹಂಗೆ ಮಾಡಿದ್ರೆ ಮನೆ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ಕೊಂಡು ಅಂದ. ಆಟೆ ಏನು ಆಟಾಟಕ್ಕೆಲ್ಲ ಬೇಜಾರು ಮಾಡ್ಕೊಂತ ನೀನು?
ಅಲ್ಲ ಅವ್ವ, ಅಣ್ಣ ಹೇಳ್ದಂಗೆ ಒಳ್ಳೆ ಕಡೆ ಹುಡುಗಿನ ನೋಡಿ ಲಗ್ನ ಮಾಡಿಬಿಡೋಣ ರಾಜೇಶಂದು.
ಮೊದ್ಲು ನಿನ್ನ ಮಗನಿಗೆ ಸುದ್ದಾಗಂತ ಹೇಳು, ಕುಡ್ತಾ ಚಟ್ಗಳು ಎಲ್ಲ ಬಿಟ್ಟು ಬಿಡಂತ ಹೇಳು. ಹಂಗಂದ್ರೆ ಕನ್ಯೆ ಕೊಡ್ತಾರೆ. ಕೊಡೋರೇನು ಹಂಗೆ ಕೊಟ್ಟು ಬಿಡ್ತಾರಂತ ಮಾಡ್ದೇನೆ? ಮಂತನ ಹಿಂದೆ ಮುಂದೆ ಎಲ್ಲರನ್ನು ವಿಚಾರಿಸ್ತಾರೆ. ಊರಲ್ಲೆಲ್ಲ ನಿನ್ನ ಮಗನ ಹೆಸರು ಕುಳ್ಗಟ್ಟು ಹೋಗೈತಿ. ಬಂದವ್ರ ಹತ್ರ ಅವ್ರು ಹೇಳ್ತಾರೆ, ಕೇಳ್ದವ್ರ ಹತ್ರ ಹಿಂಗಿದಾನ ಹುಡುಗ ಕೊಡಬೇಡ್ರಿ ಅಂತ. ಏನ್ ಮಾಡ್ತೀಯ ಅವಾಗ? ಮೊದ್ಲು ಅವನ ಇದು ಮಾಡು, ಕುಡ್ತಾ ಬಿಡಿಸು. ಎಲ್ಲಾರ ಏನೋ ಆಸ್ಪತ್ರೆ ಅಂತಲ್ಲ ಸುಡುಗಾಡ, ಎಲ್ಲರೂ ಸೇರ್ಸು. ಅಲ್ಲೇನೋ ಕುಡ್ತಾ ಬಿಡಿಸಿ ಕಳಿಸ್ತಾರಂತಲ್ಲ.
ಅಯ್ಯೋ ಅದೆಲ್ಲ ಬಿಡವ, ಇವ ಬ್ಯಾರೆ ಹುಡುಗಿನ ಲಗ್ನ ಆಗ್ತಾನಂತ ತಿಳ್ಕೊಂಡೆ ಹೆಂಗ ಅನ್ಕೊಂತಿ ನೀನು? ಅವನ ತಲೆಯಾಗೆ ಆಕಿ ಸುವರ್ಣ ಕುಂತ್ ಬಿಟ್ಟಾಳಲ್ಲ, ಏನಿದ್ರು ಆಕಿನೇ ಲಗ್ನ ಆಗೋದಂತ ಕುಂತ್ ಬಿಟ್ಟಿದಾನ, ಮತ್ತ ಇನ್ನೊಂದು ಹುಡುಗಿನ ಒಪ್ಕೊಂತಾನೇನ?
ನೀ ಹೇಳೋದ ಕರೆನೇ ಐತಿ. ಇದು ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇವತ್ತು ಬ್ರೋಕರ್ ಫೋನ್ ಮಾಡಿದ್ದ. ನಾನು ಹೇಳೋದೇ ಮರ್ತು ಬಿಟ್ಟೆ ನೋಡಿ ನಿನಗೆ. ಬ್ರೋಕರ್ ಫೋನ್ ಮಾಡಿದ್ದ, ಇಲ್ಲೇ ಪಕ್ಕದ ಹಳ್ಳಿನೇ, ಒಳ್ಳೆ ಸಂಬಂಧ ಅಂತ, ಇದ್ದೋರೆ ಅಂತ, ಈಡಾಗಿ ವರದಕ್ಷಿಣೆ ಕೊಟ್ಟು ಲಗ್ನ ಮಾಡ್ಕೊಡ್ತಾರಂತ. ಆದ್ರೆ ಹುಡುಗಿ ಸ್ವಲ್ಪ ಕಪ್ಪಗಿದಾಳಂತೆ, ಇನ್ನೊಂಚೂರು ಹಲ್ಲು ಮುಂದಂತಷ್ಟೆ. ಅದು ಅವನು ಒಪ್ಕೊಂತಾನೋ ಏನೋ ಗೊತ್ತಿಲ್ಲ. ಏನಾದರೂ ಪರವಾಗಿಲ್ಲ, ಇದು ಮಾಡ್ತೀವಿ, ಎಷ್ಟು ವರದಕ್ಷಿಣೆ ಕೇಳಿದ್ರು ಪರವಾಗಿಲ್ಲ, ಕೊಟ್ಟು ಲಗ್ನ ಮಾಡ್ತೀವಿ ಅನ್ನಕತ್ತಾರ. ಏನು ಮಾಡೋದು?
ಅಯ್ಯಯ್ಯವ್ವ, ಇರೋ ಒಬ್ಬ ಮಗನಿಗೆ ಕುರೂಪಿನ್ ತಂದು ಕಟ್ಟ ಅಂತಿ ನನಗೆ. ನನ್ನ ಮಗಂದೇನೇನೋ, ನಾನಂತೂ ಒಪ್ಕೊಳಂಗಿಲ್ಲಪ್ಪ. ನನ್ನ ಮಗ ಹೆಂಗಿದಾನ, ರಾಜ್ಕುಮಾರ ರಾಜ್ಕುಮಾರ ಅವ ನನ್ನ ಮಗ ಅಂತವನಿಗೆ ತಂದು ನೀನು ಅಲ್ಲಿ ಮುಂದೆ ಕರ್ರಗೆ ಕರ್ಕಿನ ಕಟ್ಟ ಅಂತ ಹೇಳ್ತೀಯಲ್ಲ. ಇಲ್ಲಪ್ಪ, ನನ್ನ ಮಗನಿಗೆ ಸುರಸುಂದರಿನೇ ತಂದು ಕಟ್ಟೋದು, ಅದ್ರ ಜೊತೆಗೆ ಈಡಾಗ ವರದಕ್ಷಿಣೆನೂ ಕೊಡಬೇಕು. ದುಡ್ಡು ನಾಸೆಗೆ ನಾನು ಎಂತ ಎಂಥವ್ರನ್ನೋ ಸೊಸೆ ಮಾಡ್ಕೊಳ್ಳಲ್ಲ ಅವ.
ಹೋಗ್ಲಿ ಬಿಡವ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬೇರೆ ಸಂಬಂಧ ನೋಡಂತೀನಿ. ಅದಕ್ಕೆ ಯಾಕೆ ಈ ಥರ ಮಾತಾಡ್ತಿ? ನಡಿ, ಈಗ ಟೈಮ್ ಆಯ್ತು, ಮಕ್ಕೋ ನಡಿ, ನಾನು ಮಕ್ಕೊಂತೀನಿ. ಜೋರ್ ನಿದ್ದೆ ಬರಕತ್ತೈತೆ ನನಗೆ.
ನಮ್ಮವ್ವ ಒಂದು ಯಾವಾಗ ನೋಡ್ರು ನಿದ್ದಿ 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 ಅಂತ ಇರ್ತಾಳೆ. ನನ್ನ ಟೆನ್ಷನ್ ನನಗಾಗೈತಿ ಇಲ್ಲಿ. ಅಲ್ಲ, ಹೋಗಿ ಹೋಗಿ ಆ ಕುರೂಪಿನ ನಾನು ಸೊಸೆ ಮಾಡ್ಕೊಳ್ಳಿ. ಇಲ್ಲಪ್ಪ, ನನ್ನ ಮಗನಿಗೆ ಚಂದಿರೋ ಹುಡುಗಿನೇ ತಂದು ಮದುವೆ ಮಾಡ್ತೀನಿ. ಸುವರ್ಣಕ್ಕಿಂತ ಅಪ್ಪನಂಗಿರ್ಬೇಕು.